ಸಂಘ ಪರಿವಾರ ಹಾಗೂ priyank kharge ನಡುವಿನ ಸಂಘರ್ಷ ಮತ್ತಷ್ಟು ತಾರಕಕ್ಕೇರಿದೆ. ಚಿತ್ತಾಪುರವನ್ನ ಸಂಘ ಪರಿವಾರ ಟಾರ್ಗೆಟ್ ಮಾಡಿ ರಣಕಹಳೆ ಊದೋದಕ್ಕೆ ರೆಡಿಯಾಗಿದೆ. ಹಾಗಾದ್ರೆ ನವೆಂಬರ್ ಎರಡನೇ ತಾರೀಕು ಏನೇನಾಗಬಹುದು ಎಂಬುದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಸಂಘರ್ಷಕ್ಕೆ ಕಾದ ಕುಲುಮೆಯಾದ ಚಿತ್ತಾಪುರ, ಮಲ್ಲಿಕಾರ್ಜುನ ಖರ್ಗೆ ತವರಲ್ಲೇ RSS ಚಕ್ರವ್ಯೂಹ. ಎಸ್, ತಣ್ಣಗಿದ್ದ ರಾಜ್ಯ ರಾಜಕೀಯದಲ್ಲಿ priyank kharge ಹೊತ್ತಿಸಿದ RSS ಬ್ಯಾನ್ ಎಂಬ ಕಿಡಿ ಇವತ್ತು ಜ್ವಾಲಾಮುಖಿಯಾಗಿ ಅವರ ತವರು ಕ್ಷೇತ್ರಕ್ಕೆ ಕಾಲಿಟ್ಟಿದೆ. ಪ್ರಿಯಾಂಕ್ ಅವರ ಆ ಮಾತು ಬಿಜೆಪಿ ನಾಯಕರ ಕಣ್ಣು ಕೆಂಪಗಾಗುವಂತೆ ಮಾಡಿದೆ. ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಿಯೇ ಸಿದ್ಧ ಅಂತ RSS ಹಠಕ್ಕೆ ಬಿದ್ದು ಬಿಟ್ಟಿದೆ. ಪಥಸಂಚಲನ ನಡೆಸೋದಕ್ಕೆ ಕೋರ್ಟ್ನಲ್ಲಿ ಸಂಘ ಅರ್ಜಿ ಸಲ್ಲಿಸಿತ್ತು. ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಾಲಯ ಜಿಲ್ಲಾಧಿಕಾರಿ ಬಳಿ ಮನವಿ ಸಲ್ಲಿಸಲು ತಿಳಿಸಿತ್ತು. ಅದರಂತೆ ಕಲಬುರಗಿ ಡಿಸಿಗೆ ಮನವಿ ಪತ್ರ ಸಲ್ಲಿಸಿ ನವೆಂಬರ್ ಎರಡರಂದು ಪಥಸಂಚಲನ ನಡೆಸೋಕೆ ಭರ್ಜರಿ ಸಿದ್ಧತೆ ನಡೆಸಿದೆ. ಇತ್ತ ದಲಿತ ಸಂಘಟನೆಗಳು ಕೂಡ ನಮಗೂ ಪಥಸಂಚಲನಕ್ಕೆ ಅವಕಾಶ ನೀಡಬೇಕು ಅಂತ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ವು. ಇದೀಗ ನ್ಯಾಯಾಲಯ ಎರಡು ಕಡೆ ಸಮಯ ಹೊಂದಾಣಿಕೆ ಮಾಡಿಕೊಡಿ ಅಂತ ಹೇಳಿದೆ. ಇಬ್ಬರಿಗೂ ಅವಕಾಶ ಮಾಡಿಕೊಟ್ರೆ ಸಂಘರ್ಷ ಹೆಚ್ಚಾಗುವ ಸಾಧ್ಯತೆ ಇದ್ದು ರಾಜ್ಯ ಸರ್ಕಾರಕ್ಕೆ ತಲೆನೋವಾಗಿ ಪರಿಣಮಿಸಿದೆ. ದುಡ್ಡು ಎಲ್ಲಿಂದ ಬರುತ್ತೆ, ದಾಖಲೆ ಇದ್ರೆ ಕೊಡಿ. ಇಷ್ಟೆಲ್ಲ ಬೆಳವಣಿಗೆ ನಡುವೆ ಸಚಿವ priyank kharge ಸಂಘದ ನೋಂದಣಿ ಬಗ್ಗೆ ಮಾತನಾಡಿ ಮತ್ತೆ ಕಿಡಿ ಹೊತ್ತಿಸುವ ಕೆಲಸ ಮಾಡಿದ್ದಾರೆ. ನೂರು ವರ್ಷ ಆಚರಿಸಿಕೊಂಡ ಸಂಘ ಇಲ್ಲಿವರೆಗೆ ಅಧಿಕೃತ ನೋಂದಣಿ ಮಾಡಿಸದೇ ಇರೋದು ಯಾಕೆ? ಬಟ್ಟೆ ಖರೀದಿಗೆ, ಬಿಲ್ಡಿಂಗ್ ಕಟ್ಟೋಕೆ ಹಣ ಎಲ್ಲಿಂದ ಬರುತ್ತೆ ಅಂತ ಕುಟುಕಿದ್ದಾರೆ. priyank kharge ಮಾತಿಗೆ ಟಾಂಟ್ ಮಾಡಿರುವ ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ್ ಸಂಘದ ಹೆಸರಲ್ಲಿ ಯಾವ ಕಟ್ಟಡ ಇದೆ ಮೊದಲು ತೋರಿಸ್ಲಿ ಅಂತ ಸವಾಲ್ ಹಾಕಿದ್ದಾರೆ.
ಆಯ್ತಿದೆ ಅಂತ ತಿಳ್ಕೊಳ್ರಿ, ತಪ್ಪೇನು? ಆರ್ ಎಸ್ ಎಸ್ಸಿಗೆ ಯಾರು ಪ್ರಾಯೋಜಕತ್ವ ಇದೆ? ಯಾರಾದ್ರೂ ಪ್ರೊಡ್ಯೂಸರ್ ಡೈರೆಕ್ಟರ್ ಯಾರು? ಹಾಂ, ನಿನ್ನೆ ಒಂದು ವಿಡಿಯೋ ಬಂತಲ್ಲ ಹರಿಪ್ರಸಾದ್ ಸಾಹೇಬ್ರದ್ದು, ಏನು ಹೇಳ್ತಾರೆ ಅದರಲ್ಲಿ? ಯಾರು ದುಡ್ಡು ಕೊಡ್ತಾ ಇರೋದು? ಈಗ ಹೌ ಈಗ ಈ ಅನ್ರಿಜಿಸ್ಟರ್ಡ್ ಆರ್ಗನೈಸೇಷನಿಗೆ ಎಲ್ಲಿಂದ ಬರ್ತಾ ಇದೆ ಸರ್ ದುಡ್ಡು ಬಟ್ಟೆ ಹೊಲ್ಸ್ಕೊಳ್ಳಿಕ್ಕೆ?
ಪಥಸಂಚಲನದಲ್ಲಿ ಭಾಗವಹಿಸಿರುವಂಥ ವ್ಯಕ್ತಿಗಳು ನ್ಯಾಯಾಲಯದ ಮರೆ ಮೊರೆ ಹೋಗಿ ಈ ರೀತಿ ನ್ಯಾಯಾಲಯದ ಮುಂದೆ ಏನು ಅರ್ಜಿಯನ್ನು ಹಾಕಿದ್ದಾರೆ. ಹಾಗಾಗಿ ನ್ಯಾಯಾಲಯ ಇದ್ರ ಬಗ್ಗೆ ಗಮನ ವಹಿಸಿ ಸೂಕ್ತ ನ್ಯಾಯ ಕೊಡೋ ನ್ಯಾಯ ಕೊಡುವಂಥದ್ದು, ಸೂಕ್ತ ಕ್ರಮ ತಗೊಳ್ಳುವಂಥದ್ದು ಆಗುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಹಾಗಾಗಿ ಸರ್ಕಾರದ ಈ ಅಧಿಕಾರ ದುರ್ಬಳಕೆಗೆ ಎಲ್ಲೋ ಒಂದು ಕಡೆ ಕಡಿವಾಣ ಆಗುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಎಲ್ಲ ಸಂಸ್ಥೆಗಳು ಏನು ರಿಜಿಸ್ಟರ್ ಆಗಬೇಕು ಅಂತ ಎಲ್ಲೂ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೆ ಒಂದು ಉದ್ದೇಶದಲ್ಲಿ ಒಂದು ಸ್ಪಷ್ಟ ಸಂದೇಶವನ್ನು ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ, ಪ್ರಜಾಪ್ರಭುತ್ವದಲ್ಲಿ ತಮ್ಮ ಚಟುವಟಿಕೆಯನ್ನು ಮಾಡಲಿಕ್ಕೆ ಸ್ವಾತಂತ್ರ್ಯ ಇದೆ.
ಇನ್ನು ಪಥ ಸಂಚಲನಕ್ಕೆ ಅವಕಾಶ ಕೊಡೋದ್ರ ಬಗ್ಗೆ ಕೋರ್ಟ್ ಹೇಳಿದ್ರೂ ಕೂಡ ನಿರಾಕರಿಸುವ ಸಾಧ್ಯತೆಗಳಿವೆ. ಒಂದೇ ಬಾರಿಗೆ ಎಲ್ಲರೂ ನಮಗೆ ಅವಕಾಶ ಕೊಡಿ ಅಂತ ಡಿಮ್ಯಾಂಡ್ ಮಾಡ್ತಿರೋದು ಸರ್ಕಾರಕ್ಕೆ ಪ್ಲಸ್ ಪಾಯಿಂಟ್ ಆಗಲಿದೆ ಎಂಬ ಮಾತು ಕೂಡ ಚರ್ಚೆಯಲ್ಲಿದೆ. ಕಾನೂನು ಉಲ್ಲಂಘನೆಯ ನೆಪವೊಡ್ಡಿ ಪರ್ಮಿಷನ್ ಕ್ಯಾನ್ಸಲ್ ಮಾಡುವ ಸರ್ಕಾರದ ಯೋಚನೆ ಏನು ಗುಟ್ಟಾಗಿ ಉಳಿದಿಲ್ಲ. Shivakumar Johalli, political bureau, T V five Kannada, Bengaluru.